ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು inflation, ಕನ್ನಡದಲ್ಲಿ ಹಣದುಬ್ಬರ ಅಂತೀವಲ್ಲ, ಹಣದುಬ್ಬರ ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಸೊ ಕಳೆದ ವರ್ಷ ನೀವು ಎರಡು ಕೆ ಜಿ ಅಕ್ಕಿ ತೊಗೊಳಕ್ಕೆ ಎಷ್ಟು ಕೊಟ್ಟಿದ್ರಿ? ನೂರು ರೂಪಾಯಿ ಕೊಟ್ಟಿದ್ರಿ. ಅದೇ ಈ ವರ್ಷ ನೂರ ಐದು ರೂಪಾಯಿ ಕೊಡ್ತಾ ಇದ್ದೀರಾ. ಕಳೆದ ವರ್ಷ ಎರಡು ಕೆ ಜಿ ಸಕ್ಕರೆ ತೊಗೊಳಕ್ಕೆ ನೀವು ನೂರು ರೂಪಾಯಿ ಕೊಟ್ಟಿದ್ರಿ, ಈ ವರ್ಷ ನೂರ ಐದು ರೂಪಾಯಿ ಕೊಡ್ತಾ ಇದ್ದೀರಾ. ಕಳೆದ ವರ್ಷ ಪೆಟ್ರೋಲ್ ಬೆಲೆ ಎಷ್ಟಿತ್ತು? ನೂರು ರೂಪಾಯಿ. ಈ ವರ್ಷ ನೂರ ಐದು ರೂಪಾಯಿ ಕೊಡ್ತಾ ಇದ್ದೀರಾ. ಸೊ ಪ್ರತಿ ವರ್ಷ ಏನಾಗ್ತಾ ಇದೆ ಅಂತಂದರೆ ವಸ್ತುಗಳ ಬೆಲೆ ಹೆಚ್ಚಿಗೆ ಆಗ್ತಾ ಇದೆ. ಅಂದರೆ ಕಳೆದ ವರ್ಷ ನೀವು ಯಾವ ವಸ್ತುಗಳನ್ನು ನೂರು ರೂಪಾಯಿ ಕೊಂಡ್ಕೊಳ್ತಾ ಇದ್ರಿ, ಅದೇ ವಸ್ತು ಅದೇ ಕ್ವಾಂಟಿಟಿ ಈ ವರ್ಷ ನೀವು ಹೆಚ್ಚಿಗೆ ದುಡ್ಡು ಕೊಡ್ತಾ ಇದ್ದೀರಾ. ಸೊ ಇದರ ಅರ್ಥ ಏನಂತಂದರೆ ವಸ್ತುಗಳ ಬೆಲೆ ಏನಾಗ್ತಾ ಇದೆ? ಹೆಚ್ಚಿಗೆ ಆಗ್ತಾ ಇದೆ. ಅಂದರೆ ಕಳೆದ ವರ್ಷದ ನೂರು ರೂಪಾಯಿ ಈ ವರ್ಷದ ನೂರ ಐದು ರೂಪಾಯಿ ಸಮ. ಯಾಕೆ? ಕಳೆದ ವರ್ಷ ನೀವು ನೂರು ರೂಪಾಯಿಗೆ ಏನು ತಗೋತಾ ಇದ್ರೋ ಅದೇ ವಸ್ತುನ ಈ ವರ್ಷ ನೀವು ನೂರ ಐದು ರೂಪಾಯಿ ಕೊಟ್ಟು ತಗೋತಾ ಇದ್ದೀರಾ. ಸೊ ಇದರ ಅರ್ಥ ಏನಂತಂದರೆ ಕಳೆದ ವರ್ಷದ ನೂರು ರೂಪಾಯಿ ಈ ವರ್ಷದ ನೂರ ಐದು ರೂಪಾಯಿ ಸಮ. ಸೊ ಇದರ ಅರ್ಥ ಕೊಂಡುಕೊಳ್ಳುವ ಸಾಮರ್ಥ್ಯ ಏನಾಗ್ತಾ ಇದೆ? ನಮಗೆ ಕಡಿಮೆ ಆಗ್ತಾ ಇದೆ. ಅಂದರೆ ರೂಪಾಯಿ ಮೌಲ್ಯ ಏನಾಗ್ತಾ ಇದೆ? ಕಡಿಮೆ ಆಗ್ತಾ ಇದೆ. ಸೊ ಎಷ್ಟು ಕಡಿಮೆ ಆಗುತ್ತೆ? ಎಷ್ಟು ಕಡಿಮೆ ಆಗುತ್ತೆ ಅಂತಂದರೆ inflation ದರ ಎಷ್ಟು ಇರುತ್ತಲ್ಲ ಅಷ್ಟು ಕಡಿಮೆ ಆಗುತ್ತೆ. ಸೊ inflation ದರ ಎಷ್ಟಿದೆ? ಸಿ, ನಾವು ಎರಡು ಸಾವಿರದಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಎವ್ರೇಜ್ ನೋಡೋದಾದರೆ five point eight percent, six percent ಅಂತ ಕನ್ಸಿಡರ್ ಮಾಡೋಣ. ಸೊ ಸಿಕ್ಸ್ ಪರ್ಸೆಂಟ್ ಏನಿದೆ? Inflation ಇದೆ. ಸೊ ಈ inflation investment ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ? ಒಂದು ಸಣ್ಣ ಉದಾಹರಣೆ. ರಾಮ, ಭಾಮ, ಶ್ಯಾಮ ಹತ್ರ ನೂರು ರೂಪಾಯಿ ಇದೆ. ಸೊ ರಾಮ ಏನು ಮಾಡ್ತಾನೆ? ಅವನು ಎಲ್ಲೂ ಇನ್ವೆಸ್ಟ್ ಮಾಡೋದಿಲ್ಲ. ನೂರು ರೂಪಾಯಿ ಎಷ್ಟು ತನ್ನ ಪಾಕೆಟಲ್ಲಿ ಹಾಗೆ ಸುಮ್ಮನೆ ಇಟ್ಕೊಂಡ್ಬಿಡ್ತಾನೆ. ಭಾಮ ಏನು ಮಾಡ್ತಾಳೆ? ಇನ್ವೆಸ್ಟ್ ಮಾಡಿ ಅವಳಿಗೆ ಎಷ್ಟು ಇಂಟ್ರೆಸ್ಟ್ ಸಿಗುತ್ತೆ? ಬಡ್ಡಿ ದರ ಅವಳಿಗೆ ಐದು ಪರ್ಸೆಂಟ್. ಅಂದರೆ ನೂರು ರೂಪಾಯಿ ಇನ್ವೆಸ್ಟ್ ಮಾಡ್ತಾಳೆ, ಅವಳಿಗೆ ನೂರ ಐದು ರೂಪಾಯಿ ಸಿಗುತ್ತೆ. ಶ್ಯಾಮ ಏನು ಮಾಡ್ತಾನೆ? ನೂರು ರೂಪಾಯಿ ಇನ್ವೆಸ್ಟ್ ಮಾಡ್ತಾನೆ, ಅವನಿಗೆ ನೂರ ಹತ್ತು ರೂಪಾಯಿ, ಹತ್ತು ಪರ್ಸೆಂಟ್ ಬಡ್ಡಿ ಸಿಗುತ್ತೆ. ಸೊ ಇಲ್ಲಿ ಏನಾಯಿತು? ರಾಮನ ಹತ್ರ ನೂರು ರೂಪಾಯಿ ಇತ್ತು, ಕಳೆದ ವರ್ಷ ನೂರು ರೂಪಾಯಿ ಇತ್ತು, ಈ ವರ್ಷನೂ ನೂರು ರೂಪಾಯಿ ಇದೆ. ಸಿ, ಕಳೆದ ವರ್ಷನೂ ನೂರು ರೂಪಾಯಿ, ಈ ವರ್ಷನೂ ನೂರು ರೂಪಾಯಿ ಸೇಮ್ ಇದೆ ಅಂತ ನಮಗೆ ಅನಿಸುತ್ತೆ. ಬಟ್ ಇಲ್ಲಿ ಏನಾಗಿದೆ ಅಂತಂದರೆ inflation ಇರೋದ್ರಿಂದ ರೂಪಾಯಿಯ ಮೌಲ್ಯ ಕಡಿಮೆ ಆಗಿದೆ, ಹೌದಾ? ಕೊಂಡುಕೊಳ್ಳೋ ಸಾಮರ್ಥ್ಯ ಕಡಿಮೆ ಆಗಿದೆ. ಅದು ನಮ್ಗೆ ಗೊತ್ತಾಗೋಲ್ಲ. ಸೊ ನಮಗೇನು ಅನಿಸುತ್ತೆ? ಓ, ಕಳೆದ ವರ್ಷನೂ ನೂರು ರೂಪಾಯಿ ಇತ್ತು, ಈ ವರ್ಷನೂ ನೂರು ರೂಪಾಯಿ ಇದೆ, ಸೇಮ್ ಇದೆ, ಹೌದಾ? ಯಾವನೋ ನಿಮ್ಮ ಹತ್ರ ಒಂದು ಲಕ್ಷ ಇಟ್ಕೊಂಡು ಎರಡು ವರ್ಷ ಆದ ಒಂದು ಲಕ್ಷ ಕೊಟ್ಟರೆ ಅದು ಆ್ಯಕ್ಚುಲಿ ಅದು ಏನಾಗಿದೆ, ಮೌಲ್ಯ ಕಡಿಮೆ ಆಗಿದೆ ಅದರದ್ದು. ಅವನು ಒಂದು ಲಕ್ಷ ಎರಡು ಒಂದು ಲಕ್ಷ ಅವನು ಯಾರಾದರೂ ಇಸ್ಕೊಂಡ್ರೆ ಎರಡು ವರ್ಷ ಬಿಟ್ಟು ಅವನು ಎಷ್ಟು ಕೊಡಬೇಕು? ಒಂದು ಲಕ್ಷ ಹತ್ತು ಸಾವಿರ ಕೊಡಬೇಕು. ಅಂದರೆ ಒಂದು ಲಕ್ಷ ಕೊಟ್ಟಂಗೆ. ಯಾಕೆ? ಇನ್ಫ್ಲೇಷನ್ ಐದು ಪರ್ಸೆಂಟ್ ಇದೆ, ಹೌದಾ? ಇನ್ಫ್ಲೇಷನ್ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ, ಹೌದಾ? ಸೊ ಬಾಮ ಏನು ಮಾಡ್ತಾಳೆ, ನೂ ನೂರು ರೂಪಾಯಿ ಇನ್ವೆಸ್ಟ್ ಮಾಡಿ ಅವಳಿಗೆ ಎಷ್ಟು ಸಿಗುತ್ತೆ? ನೂರ ಐದು ರೂಪಾಯಿ ಸಿಗುತ್ತೆ. ಬಟ್ ನಮಗೆ ಇಲ್ಲಿ ಏನು ಅನಿಸುತ್ತೆ ಅಂತಂದರೆ ನೂರ ಓ ಅವಳಿಗೆ ಹೆಚ್ಚಿಗೆ ಸಿಕ್ತು ಐದು ರೂಪಾಯಿ, ನೂರು ರೂಪಾಯಿ ಇನ್ವೆಸ್ಟ್ ಮಾಡಿ ನೂರ ಐದು ರೂಪಾಯಿ ಸಿಕ್ತು ಅಂತ ಅನಿಸುತ್ತೆ. ಬಟ್ ಅವಳಿಗೆ ಏನಾಯಿತು ಅಂತಂದರೆ ಅವಳಿಗೆ ಎಷ್ಟು ಇತ್ತೋ ಈ ವರ್ಷವೂ ಅಷ್ಟೇ ಇದೆ. ಯಾಕೆ ನೋಡಿ, ಇನ್ಫ್ಲೇಷನ್ ಐದು ಪರ್ಸೆಂಟ್ ಹೆಚ್ಚಿಗೆ ಆಯಿತು, ಅವಳಿಗೆ ಬಡ್ಡಿ ದರ ಐದು ಪರ್ಸೆಂಟ್, ಎರಡು ಈಕ್ವಲ್. ಅಂದರೆ ಅವಳಿಗೆ ನೂರು ರೂಪಾಯಲ್ಲಿ ಕಳೆದ ವರ್ಷ ಅವಳಿಗೆ ಏನೇನು ತಗೊಳ್ಳೋಕ್ಕೆ ಸಾಮರ್ಥ್ಯ ಇತ್ತು, ಈ ವರ್ಷ ನೂರ ಐದು ರೂಪಾಯಿಂದ ಅದೇ ವಸ್ತುಗಳನ್ನು ಅದೇ ಕ್ವಾಂಟಿಟಿಯಲ್ಲಿ ತಗೊಳ್ಳೋಕೆ ಸಾಧ್ಯ ಇದೆ. ಸೊ ಅವಳಿಗೆ ಅವಳ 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 ದುಡ್ಡು ಎಷ್ಟು ಹೆಚ್ಚಿಗೆ ಆಗಿಲ್ಲ, ವೃದ್ಧಿ ಆಗಿಲ್ಲ, ಅವಳ ಹತ್ತಿರ ಎಷ್ಟಿತ್ತು ಅಷ್ಟೇ ಇದೆ. ನಮ್ಗೆ ಅನಿಸುತ್ತೆ ನೂರಿಂದ ನೂರ ಐದು ರೂಪಾಯಿ ಆಯಿತು ಅಂತ ಅನ್ಕೋತೀವಿ, ಬಟ್ ಇನ್ಫ್ಲೇಷನ್ ಫೈವ್ ಪರ್ಸೆಂಟ್ ಇರೋದ್ರಿಂದ ಅವಳಿಗೆ ಅವಳ ಹತ್ರ ಎಷ್ಟಿತ್ತು ಅಷ್ಟೇ ಇದೆ. ಶ್ಯಾಮನ್ಗೆ ಏನಾಯಿತು, ನೂರು ರೂಪಾಯಿ ಇನ್ವೆಸ್ಟ್ ಮಾಡಿ ಅವನಿಗೆ ನೂರ ಹತ್ತು ರೂಪಾಯಿ ಸಿಕ್ತು. ಸೊ ಹೀಗಾಗಿ ಇನ್ಫ್ಲೇಷನ್ ಬರೀ ಐದು ಪರ್ಸೆಂಟ್ ಇರೋದ್ರಿಂದ ಅವ ಅವನು ನೂರ ಐದು ರೂಪಾಯಲ್ಲಿ ಅವನು ಕಳೆದ ವರ್ಷ ನೂರು ರೂಪಾಯಿಗೆ ಏನು ತೆಗೆದುಕೊಂಡಿದ್ದ ಅವನು ಈ ವರ್ಷ ನೂರ ಐದು ರೂಪಾಯಲ್ಲಿ ಅವನು ಎಲ್ಲನೂ ತೊಗೋಬೋದು. ಸೊ ಹೀಗಾಗಿ ಅವನಿಗೆ ಐದು ರೂಪಾಯಿ ಹೆಚ್ಚಿಗೆ ಇಂಟ್ರೆಸ್ಟ್ ಸಿಕ್ತು, ಹೌದಾ? ಸೊ ಇನ್ವೆಸ್ಟ್ಮೆಂಟ್ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ ಅಂತಂದರೆ, ನೀವು ನಿಮ್ಮಲ್ಲಿರುವ ದುಡ್ಡನ್ನು ಇನ್ವೆಸ್ಟ್ ಮಾಡಬೇಕು. ಇನ್ವೆಸ್ಟ್ ಮಾಡಿ ಕನಿಷ್ಠ ಕನಿಷ್ಠ ಎಷ್ಟು ಬರಬೇಕು ನಿಮಗೆ? ಇನ್ಫ್ಲೇಷನ್ ದರ ಎಷ್ಟಿದೆನೋ ಅಷ್ಟು ಬಂತಂದರೆ ನಿಮ್ಮಲ್ಲಿರೋ ದುಡ್ಡು ಎಷ್ಟಿತ್ತು ಅಷ್ಟೇ ಇದೆ ಅಂತ. ಇನ್ಫ್ಲೇಷನ್ ದರಕ್ಕಿಂತ ನಿಮ್ಗೆ ಹೆಚ್ಚಿಗೆ ರಿಟರ್ನ್ ಬಂತಂದರೆ ಎಲ್ಲಾದರೂ ಇನ್ವೆಸ್ಟ್ ಮಾಡಿ, ಆವಾಗ ನಿಮ್ಮ ದುಡ್ಡು ಏನಾಯಿತು, ಹೆಚ್ಚಿಗೆ ಆಯಿತು ಅಂತ ನೀವು ಅನ್ಕೋಬೋದು. ಸೊ ಹೀಗಾಗಿ ನಾವು ತಿಳ್ಕೊಬೇಕಾಗಿರೋದು ಏನಂತಂದರೆ, ನೀವು ನಿಮ್ಮಲ್ಲಿರೋ ದುಡ್ಡನ್ನು ಸುಮ್ಮನೆ ಬ್ಯಾಂಕ್ ಲಾಕರಲ್ಲಿ ಇಡಲಾರ್ದೆ ಇನ್ವೆಸ್ಟ್ ಮಾಡಬೇಕು. ಇನ್ವೆಸ್ಟ್ ಮಾಡಿ ಕನಿಷ್ಠ ಇನ್ಫ್ಲೇಷನ್ ಹಣದುಬ್ಬರಕ್ಕಿಂತ ಏನು ಮಾಡಬೇಕು, ಹೆಚ್ಚಿಗೆಯನ್ನು ನೀವು ಗಳಿಸ್ಬೇಕು. ಹಾಗಾದರೆ ಇನ್ಫ್ಲೇಷನ್ಗಿಂತ ಹೆಚ್ಚಿಗೆ ರಿಟರ್ನ್ ಸಿಗೋ ಇನ್ಸ್ಟ್ರೂಮೆಂಟ್ ಯಾವುದು, ಎಲ್ಲೆಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು? ಫಿಕ್ಸ್ ಡಿಪಾಸಿಟ್ ಆಗ್ಬೋದು, ಮ್ಯೂಚುವಲ್ ಫಂಡ್ಸ್ ಆಗ್ಬೋದು, ರಿಯಲ್ ಎಸ್ಟೇಟ್ ಆಗ್ಬೋದು, ಗೋಲ್ಡ್ ಆಗ್ಬೋದು. ಸೊ ಎಲ್ಲೆಲ್ಲಿ ನಿಮ್ಗೆ ತುಂಬ ಜನರು ಇವು ಇವು ಮೂರು ನಾಲ್ಕು ಪ್ರಿಫರ್ ಮಾಡ್ತಾರಲ್ಲ. ಸೊ ಎಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಮ್ಯೂಚುವಲ್ ಇನ್ಫ್ಲೇಷನ್ಗಿಂತ ಹೆಚ್ಚಿಗೆ ದುಡ್ಡು ಸಿಗುತ್ತೆ ನಿಮಗೆ, ಅದನ್ನು ಮುಂದಿನ ವೀಡಿಯೋಗಳಲ್ಲಿ ನಾವು ನೋಡೋಣ. ಓಕೆ.